ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat, Rajiv Gandhi Vasathi ನಿಗಮದಿಂದ ಕಟ್ತಿರುವಂತಹ one B H A flat. ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಗಾಣಿಗಹಳ್ಳಿ, ಬೆತ್ತನಗೆರೆ ಮತ್ತು ಬಿಳಿಜಾಜಿ ಬಗ್ಗೆ ಕಮೆಂಟು ಜಾಸ್ತಿ ಬಂದಿದ್ದು. ಹಾಗಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ ಅಂತ. ನೋಡಿ, ರಾಜೇಂದ್ರ ಪ್ರಸಾದ್ ಅವರು ಇಲ್ಲಿ ಕೇಳ್ತಾ ಇದ್ದಾರೆ, ಸರ್ ಗಾಣಿಗಹಳ್ಳಿಲಿ ಸ ಬಗ್ಗೆ ಸ್ವಲ್ಪ ಹೇಳಿ ಸರ್, ನನಗೆ ಅಮೌಂಟ್ ನಾವು ಕಟ್ಟಿದ್ವಿ, ಈಗ ಅದೇ ಸಾಲ ಮೇಳ ಇಲ್ಲ, ಎಂತಹದ್ದು ಇಲ್ಲ, ಇಲ್ಲಿ ಸ್ವಲ್ಪ ತಿಳಿಸಿಕೊಟ್ಟರೆ ಇವಾಗಲೇ ತಿಳಿಸಿಕೊಡಿ ಸರ್ ಅಂತ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಇಲ್ಲಿ ಕೇಳ್ತಾ ಇದ್ದಾರೆ. ಅಂದರೆ ಏನು, ಗಾಣಿಗಹಳ್ಳಿಯಲ್ಲಿ ಇವರು ಐವತ್ತು ಸಾವಿರ ಕಟ್ಟಿ ಬುಕ್ ಮಾಡಿದಾರಂತೆ, ಸಾಲದ ಮೇಳನೂ ಆಗಿಲ್ಲ, ಇಲ್ಲಿ ಈಗ ತಾನೇ ಫ್ಲಾಟ್ಗಳು ಕ್ಯಾನ್ಸಲ್ ಆಯ್ತವೆ ಅಂತ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದು one B H A flat ಗಾಣಿಗಹಳ್ಳಿದು, ಏನು ಚಿಕ್ಕಬಾಣಾವರ ಹತ್ರ ಬರುವಂತಹ one B H A flat Ganigalli. ಇಲ್ಲಿ ನಿಜಕ್ಕೂ ಒಂದು ಸಾಕಷ್ಟು ಒಂದು ಮೂರು ವರ್ಷದಿಂದ ಇಲ್ಲಿ ಕೆಲಸ ನಿಂತಿದೆ ಅಂತಲೇ ಹೇಳ್ಬೋದು. ಫಸ್ಟು ಏನೋ ಸೆಂಟ್ರಲ್ ಒಂದು ಸ್ವಲ್ಪ ಫ್ಲೋರ್ಗಳು ಎದ್ದು ನಿಲ್ಲಿಸಿದ್ರು. ಅದ ನಂತರ ಇಲ್ಲಿ ಯಾವುದೇ ರೀತಿ one B H A flat ಗಾಣಿಗಹಳ್ಳಿದು ಇದುವರೆಗೂ ಇಲ್ಲಿ ಕೆಲಸ ನಡೀತಾ ಇಲ್ಲ. ಸದ್ಯಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಶುರು ಮಾಡ್ತೀವಿ ಅಂತ ತಿಳಿಸ್ತಾರೆ. ಯಾವ ಡೇಟಲ್ಲಿ ತಿಳಿಸ್ತಾ ಶುರು ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ಸರ್ಕಾರ. ಸದ್ಯಕ್ಕೆ ಈಗ one B H A flat ನಿಮ್ಗೆ ಹೇಳೋ ಪ್ರಕಾರ ಆ ಗಾಣಿಗಹಳ್ಳಿದು ಇಲ್ಲಿ ಯಾವುದೇ ಥರ ಕೆಲಸ ನಡೀತಾ ಇಲ್ಲ. ಮತ್ತು ನೀವು ಹೆದರ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಆ ಒನ್ ಬಿ ಎಚ್ ಎ ಫ್ಲಾಟ್ಗಳು ನಾವು ಕ್ಯಾನ್ಸಲ್ ಮಾಡ್ತೀವಿ, ಫಲಾನುಭವಿಗಳು ದುಡ್ಡು ಕೊಟ್ಟಿಲ್ಲ, ಕಟ್ಟಿಲ್ದಾರು ಅಂತ ತಿಳಿಸಿದ್ದಾರೆ. ಬಟ್ ಇಲ್ಲಿ ನಿಮಗೆ ಯಾವುದೇ ರೀತಿ ಗಾಣಿಗಳ ಡಿಮ್ಯಾಂಡ್ ನೋಟಿಸ್ ಆಗಿರಲಿ, ಸಾಲದ ಮೇಳ ಆಗಿರಲಿ ಇಲ್ಲಿ ಏರ್ಪಡಿಸಿಲ್ಲ. ಹಾಗಾಗಿ ಇಲ್ಲಿ ಸರ್ಕಾರ ಡಿಮ್ಯಾಂಡ್ ಲೆಟ್ರ್ ಕೊಡೋಗನ ಇಲ್ಲಿ ಏನು ಅವಶ್ಯಕತೆ ಇಲ್ಲ. ಆ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡು ಅದರಲ್ಲಿ ಕ್ಯಾನ್ಸಲ್ ಆಗ್ತದೆ ಆತಂಕ ಇಲ್ಲ. ಸರ್ಕಾರದವರು ಯಾರ್ಯಾರಿಗೆ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿದೆಯೋ, ಸಾಲದ ಮೇಳ ನಡೆದಿದೆಯೋ ಆ ಜಾಗದಲ್ಲಿ ಮಾತ್ರ ಇದು ಅನ್ವಯಿಸುತ್ತೆ. ಇನ್ನು ಏನೇನೋ ಸಾಲದ ಮೇಳ ಆಗಿರಲಿ ನಡೆದಿಲ್ಲ, ಮತ್ತು ಡಿಮ್ಯಾಂಡ್ ಲೆಟ್ರುಗಳು ಅವ್ರಿಗೆ ಕೊಟ್ಟಿಲ್ಲ, ಲೋನ್ ಮಾಡಿಸ್ಕೊಳ್ಳಿ ಅಂತ ಈ ಥರ ಇದ್ದವ್ರಿಗೆ ಯಾವುದೇ ಆ ಕ್ಷೇತ್ರದವರಾಗಲಿ, ಇದೇ ಅಂತ ಅಲ್ಲ, ಯಾವುದೇ ಒಂದು ಕ್ಷೇತ್ರದ್ದಾಗಲಿ ಅವ್ರಿಗೆ ಇಲ್ಲಿ ಅನ್ವಯಿಸಲ್ಲ. ಇಲ್ಲಿ ಕೇವಲ ಅವ್ರಿಗೆ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿರ್ತಾರ ನೋಟಿಸು, ನೋಟಿಸ್ ಕೊಟ್ಟಂಥವ್ರಿಗೆ ಮಾತ್ರ ಇದು ಏನು ಫ್ಲ್ಯಾಟ್ಗಳು ಕ್ಯಾನ್ಸಲ್ ರದ್ದು ಮಾಡ್ತೀವಿ ಅಂತ ತಿಳಿಸಿದ್ರಲ್ಲ, ಅದು ಅನ್ವಯಿಸುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಗಾಣಿಗಹಳ್ಳಿದು ಏನು ಆತಂಕ ಪಡೋಂಗಿಲ್ಲ, ಸಾಲದ ಮೇಳ ಸದ್ಯದಲ್ಲಿ ಏರ್ಪಾಡು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇನ್ನೂ ಯಾವುದೇ ರೀತಿ ಕ್ಲಿಯರ್ ಡೇಟ್ ಹೇಳಿಲ್ಲ. ಸದ್ಯಕ್ಕೆ ಇಲ್ಲಿ ಇರವು ನವೆಂಬರ್ ತಿಂಗಳಲ್ಲಿ ಏಳು ಸಾವಿರ ಚಿಲ್ಲರೆ ಮನೆಗಳು ಹಂಚ್ತೀವಿ, ಹಂಚಿಕೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ, ಕಾದು ನೋಡಬೇಕು. ಇನ್ನು ಸ್ವಲ್ಪ ದಿನದಲ್ಲೇ ಆ ಗಾಣಿಗರಹಳ್ಳಿಗೆ ನಾವು ಆದಷ್ಟು ಕೆಲಸ ಶುರು ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟ್ ನಾವು ನೋಡೋದಾದರೆ ಬಿಳಿ ಜಾಜಿ ಕೇಳ್ತಾ ಇದ್ದಾರೆ. ಇಲ್ಲಿ ಬಿಳಿ ಜಾಜಿ ಇತ್ತೀಚಿನ ದಿನಗಳಲ್ಲಿ ಸದ್ಯಕ್ಕೆ ನಿಮಗೆ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಬಿಳಿ ಜಾಜಿಯಲ್ಲಿ ಇವ್ರು ಕೇಳಿರೋ ಕಮೆಂಟು ಯಾರು ಕೇಳಿದ್ದಾರೆ, ಇವ್ರು ಏನು ಕೇಳಿದ್ದಾರೆ ಅಂತ ಸ್ವಲ್ಪ ನೋಡೋಣ. ಫ್ರೆಂಡ್, ಇವರು ಬಿಳಿ ಜಾಜಿ ಯಲಹಂಕ ಕ್ಷೇತ್ರದಲ್ಲಿ ಬರುವಂತಹ one B H A flat ಇದು. ನಿಯರ್ ಬೈ ಹೆಸರುಘಟ್ಟ, ಹೆಸರುಘಟ್ಟ ಸಮೀಪದಲ್ಲಿ ಬರುವಂತಹ ಒನ್ ಬಿ ಎಚ್ ಎಫ್. ಇದರಲ್ಲಿ ಖಾಲಿ ತೋರಿಸಿದೆ, ಬಟ್ ಇಲ್ಲಿ ಮುಂದಕ್ಕೆ ನಿಮಗೆ ವಿಷಯ ತಿಳಿಸ್ತೀನಿ. ಇವ್ರು ಕಮೆಂಟಲ್ಲಿ ಏನು ತಿಳಿಸಿದ್ದಾರೆ ಅಂತ ನಾವು ನೋಡೋಣ ಫ್ರೆಂಡು. ನೋಡಿ, ಇವ್ರು ಕೇಳ್ತಾ ಇರೋದು ಒನ್ ಬಿ ಎಚ್ ಎಫ್ ಫ್ಲ್ಯಾಟ್ದು ಏನು ಬಿಳಿ ಜಾಜಿ ಬಗ್ಗೆ ಇವರು ಮಾಹಿತಿ ಕೇಳ್ತಾ ಸರ್. ಇವ್ರ ಹೆಸರು ಆಂಟೋನಿ ಅಂತ. ಫ್ರೆಂಡ್, ಇವ್ರು ಕೇಳ್ತಾ ಇದ್ದಾರೆ, ಅಣ್ಣ ಬಿಳಿ ಜಾಜಿ ಬಗ್ಗೆ ಮಾಹಿತಿ ಕೊಡಿ ಅಂತ ಇವ್ರು ಕೇಳ್ತಾ ಇದ್ದಾರೆ. ಫ್ರೆಂಡು ಫ್ರೆಂಡ್ ನಿಮಗೆ one B H F flat ಏನು ಬಿಳಿ ಜಾಜಿ ಇದು ಯಲಹಂಕ ಕ್ಷೇತ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಯಾವುದೇ ರೀತಿ ಕೆಲಸ ನಡೀತಿಲ್ಲ. ಆಂಟೋನಿ ಅವರೇ, one B H F flat ಯಲಹಂಕದಲ್ಲಿ ಏನು one B H F flat ಹದಿನಾಲ್ಕು ಫ್ಲೋರ್ ಇರುವಂತಹ ಇದು ದೊಡ್ಡ ಪ್ರಾಜೆಕ್ಟು ನಮ್ಮ ಯಲಹಂಕ ಕ್ಷೇತ್ರದಲ್ಲೇ ಬೆತ್ತನಗೆರೆ ಮತ್ತು ಇದು ದೊಡ್ಡ ಪ್ರಾಜೆಕ್ಟು. ಬಟ್ ಇಲ್ಲಿ ಸುಮಾರು ಒಂದು ಮೂರುವರೆ ವರ್ಷ ಆಯ್ತು ಇಲ್ಲಿ ಕೆಲಸ ಯಾವುದೇ ಥರ ಒಂದು ಡ್ರಾಪ್ ಇಲ್ಲಿ ಕೆಲಸ ನಡೆದಿಲ್ಲ ಅಂತಲೇ ನಾನು ತಿಳಿಸ್ತೀನಿ. ಯಾಕೆ ಅಂದರೆ ಇಲ್ಲಿ ಸದ್ಯಕ್ಕೆ ಇಲ್ಲಿ ಯಾವ ರೀತಿ ಫ್ಲೋರ್ಗಳು ಇದ್ದಿದ್ದು ಮುಂಚೆ ಅದೇ ರೀತಿ ಇಲ್ಲಿ ಫ್ಲೋರ್ಗಳು ಆಗಿದೆ. ಸಂಪೂರ್ಣವಾಗಿ ಇಲ್ಲಿ ಯಾವುದೇ ರೀತಿ ಕೆಲಸ ನಡೀತಾ ಇಲ್ಲ, ನಿಂತೋಗಿದೆ ಅಂತಲೇ ಹೇಳ್ಬೋದು ಬಿಳಿ ಜಾಜಿದು. ನಿಮಗೆ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್. ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಸರ್ ಬಿಳಿ ಜಾಜಿದು ಬಗ್ಗೆ ಯಾವಾಗ ಶುರುವಾಗುತ್ತೆ ಅಂತ. ಇಲ್ಲಿ ಬಿಳಿ ಜಾಜಿ ಸದ್ಯಕ್ಕೆ ಸ್ವಲ್ಪ ದಿನ ಲೇಟ್ ಆಗುತ್ತೆ. ಅದು ಶುರು ಮಾಡಿದ್ರೆ ನಿಮ್ಮ ಕೈ ಸಿಗಬೇಕು ಅಂದರೆ ಟೂ ಇಯರ್ಸ್ ಅಂತೂ ಬೇಕೇ ಬೇಕು. ಅದು ದೊಡ್ಡ ಪ್ರಾಜೆಕ್ಟು. ಮತ್ತು ಇಲ್ಲಿ ಶುರುವಾಗೋ ಲಕ್ಷಣ ಕಾಣಿಸ್ತಾ ಇಲ್ಲ. ಸಾಕಷ್ಟು ಜನ ಕೇಳಿದ್ದಾರೆ, ಫಲಾನುಭವಿಗಳು ಅಲ್ಲೂ ಹೋಗಿ ವಿಸಿಟ್ ಮಾಡಿ ಎಲ್ಲ ಕೇಳಿದ್ದಾರೆ. ಸದ್ಯಕ್ಕೆ ಶುರು ಮಾಡ್ತೀವಿ ಕೆಲಸ ಅಂತ ಹೇಳ್ತಾರೆ. ಅದು ಟೂ ಇಯರ್ಸಿಂದ ಹಂಗೆ ಹೇಳ್ತಾ ಇದ್ದಾರೆ, ಸದ್ಯಕ್ಕೆ ಶುರುವಾಗಿಲ್ಲ. ಸರ್ಕಾರ ಎರಡು ಸಾವಿರದ ಇಪ್ಪತ್ತಾರು ಒಳಗಡೆ ನಾವು ಪೂರ್ಣಗೊಳಿಸ್ತೀವಿ ಅಂತ ತಿಳಿಸಿದೆ. ಕಾದು ನೋಡಬೇಕು ಇಲ್ಲಿ ಯಾವಾಗ ಶುರು ಮಾಡಿ ಯಾವಾಗ ಕ್ಲೋಸ್ ಮಾಡಿಕೊಡುತ್ತೆ ಅಂತ ಅಂತ ನಿಮಗೆ ತಿಳಿಸ್ತೀನಿ. ನಾನು ಸದ್ಯಕ್ಕೆ ಏನು ನಿಮಗೆ ಬಿಳಿ ಜಾಜಿ ಮಾಹಿತಿ ಕೊಟ್ಟಿದ್ದೀನಿ ಅನ್ಕೋತೀನಿ.
ಸದ್ಯಕ್ಕೆ ಈಗ ವಸತಿ ಸಚಿವರು ಹೇಳೋ ಪ್ರಕಾರ ಏನು ಒಂದು ಇದು ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಯಾವುದೇ ಇದ್ರೂ ನಾವು ಎರಡು ಸಾವಿರದ ಇಪ್ಪತ್ತಾರರ ಒಳಗಡೆ ಆದಷ್ಟು ಎಲ್ಲ ಪೂರ್ಣಗೊಳಿಸಿ ನಿಮ್ಮ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಬಿಳಿಜಾಜಿದು ಅನ್ವಯಿಸ್ಬೋದನ ಅನ್ವಯಿಸುತ್ತೆ. ಅದು ಸದ್ಯಕ್ಕೆ ಇಲ್ಲಿ ಬಿಳಿಜಾಜಿಯಲ್ಲಿ ಆ ಕೆಲಸ ಇದುವರೆಗೂ ಇನ್ನೂ ಕೆಲಸ ನಡೀತಾ ಇಲ್ಲ, ಈಗಲೂ ಸಹ ಕೆಲಸ ನಡೀತಾ ಇಲ್ಲ. ಶುರು ಮಾಡ್ತೀವಿ ಅಂತ ತಿಳಿಸ್ತಾರೆ, ಯಾವಾಗ ಶುರು ಮಾಡ್ತಾರೆ ಅಂತಲೂ ಡೇಟ್ ಕರೆಕ್ಟಾಗಿ ಇಲ್ಲಿ ತಿಳಿಸಲ್ಲ ಸರ್ಕಾರದಿಂದ. ಕಾದು ನೋಡ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಆ ಫ್ರೆಂಡ್, ಬಿಳಿಜಾಜಿ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸಿದ್ದೀನಿ ಆಂಟೋನಿ ಅವರೇ. ನಿಮ್ಗೆ ಏನಾರ ಬಿಳಿಜಾಜಿ ಮಾಹಿತಿ ಅಂದರೆ ಏನು ಕೆಲಸ ಶುರುವಾದಾಗಲಿ ಯಾವಾಗ ಕೊಡ್ತಾರೆ ಅನ್ನೋ ಮೆಸೇಜ್ ಬಂದಾಗ ಖಂಡಿತವಾಗಿ ನಿಮಗೆ ಇದು ತಿಳಿಸ್ಕೊಡ್ತೀನಿ. ಫ್ರೆಂಡ್, ಹಿಂದೆ ನಿಮಗೆ ಗೊತ್ತೇ ಇರುತ್ತೆ ಬಿಳಿಜಾಜಿದು. ಫ್ರೆಂಡ್, ಇಲ್ಲಿ ಕಮೆಂಟ್ ಹಾಕಿದ್ದಾರೆ ಇವರು ಸಹ ಬೆತ್ತನಕೆರೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ. ಅವರು ಸಹ ಏನು ಕೇಳಿದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ. ಏನು ಒಂದು ಬಿ ಎಚ್ ಎ ಫ್ಲ್ಯಾಟು ನಿಮಗೆ ಯಲಹಂಕ ಕ್ಷೇತ್ರದಲ್ಲಿ ಬರುವಂತಹ ಒಂದು ಬಿ ಎಚ್ ಎ ಫ್ಲ್ಯಾಟು ನಿಮಗೆ ಬೆತ್ತನಕೆರೆದು ಆ ವಿಷಯ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಫ್ರೆಂಡ್ ಇಲ್ಲಿ ಸಹ ಏನು ಕೇಳಿದ್ದಾರೆ, ಮಂಜುನಾಥ್ ಗೌಡ ಅಂತ ಕೇಳ್ತಾರೆ. ಸರ್, ಬೆತ್ತನಕೆರೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಬೆತ್ತನಕೆರೆ one B H A flat ಕೆಲಸ ನಡೀತಾ ಇದೆ. ಇಲ್ಲಿ ಮೂರು ವರ್ಷದಲ್ಲೂ ಇಲ್ಲಿ ಸಾಕಷ್ಟು ಕೆಲಸ ನಿಂತು ಶುರು ಆಯ್ತಾ ಇದೆ. ಬಟ್ ಕೆಲಸ ಇಲ್ಲಿ ನಡೀತಾ ಇರುತ್ತೆ. ಅಂದರೆ ಕೆಲಸ ನಡೆದ್ರೆ ಇಲ್ಲಿ ಸ್ಪೀಡ್ ಇಲ್ಲ, ಸಾಧಾರಣ ಸಾಧಾರಣವಾಗಿ ಇಲ್ಲಿ ಕೆಲಸ ನಡೀತಾ ಇರುತ್ತೆ. ಎಲ್ಲ ಕಡೆ ಕೆಲಸ ನಿಂತರೂ ಸಹ ಇಲ್ಲಿ ಬೆತ್ತನಕೆರೆ ಕೆಲಸ ನಿಂತಿಲ್ಲ, ಸ್ಲೋಗಿ ನಡೀತಾ ಇರುತ್ತೆ. ಇಂಥ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅಂತಾರ ಗಾದೆ ಇದೆಯಲ್ಲ, ಆ ಥರ ಇಲ್ಲಿ ಕೆಲಸ ನಡೀತಾ ಇದೆ. ಒಂದ್ಸರಿ ಸ್ವಲ್ಪ ಜನ ಇರ್ತಾರೆ, ಒಂದು ಸ್ವಲ್ಪ ಜಾಸ್ತಿ ಜನ ಇರ್ತಾರೆ. ಈ ಥರ ಕೆಲಸ ಸದ್ಯದಲ್ಲೇ ಇಲ್ಲಿ ನಡೀತಾ ಇದೆ. ಫ್ರೆಂಡು, ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಈ ಎನ್ ಬ್ಲಾಕ್ ಆಗಿರ್ಬೋದು, ಆ ಕಡೆ ಪಕ್ಕದಾಗಿರ್ಬೋದು, ಆ ಎರಡು ಬ್ಲಾಕ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ನೆಲಕ್ಕೆ ಆಗಲಿ, ಫ್ಲೋರ್ಗೆ ಆಗಲಿ, ಬಿಲ್ಡಿಂಗ್ ಒಳಗೆ ಆಗಿರಲಿ, ಕದಗಳು, ಡೋರ್ಗಳು ಎಲ್ಲ ಒಂದು ಸ್ವಲ್ಪ ಫಿಟ್ ಮಾಡಿದ್ದಾರೆ. ಸದ್ಯಕ್ಕೆ ಕೆಲಸ ಇಲ್ಲಿ ನಡೀತಾ ಇದೆ ಏನು ಸಾಧಾರಣವಾಗಿ. ಬಟ್ ಇಲ್ಲಿ ಚುರುಕಾಗಿ ಅಷ್ಟೇನು ನಡೀತಾ ಇಲ್ಲ. ಸದ್ಯದಲ್ಲೇ ನಿಮಗೆ ಸಿಕ್ಕೋ ಚಾನ್ಸ್ ಇದ್ದಾವೆ. ನೆಕ್ಸ್ಟು ಬ್ಯಾಚಲ್ಲಿ ನಿಮಗೆ ಅಲಾಟ್ಮೆಂಟ್ ಮಾಡ್ಬೋದು. ಇದು ಬೆತ್ತನಕೆರೆದು ಒನ್ ಬಿ ಎಚ್ ಆರ್ ಸಾಲದ ಮೇಳದ ಬಗ್ಗೆ. ಬೆತ್ತನಕೆರೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಆ ಒಂದು ಬಿ ಎಚ್ ಎ ಫ್ಲ್ಯಾಟು ಸದ್ಯಕ್ಕೆ ಬೆತ್ತನಕೆರೆ ಲಕ್ಷಣ ಕಾಣಿಸ್ತಾ ಇದೆ. ಸ್ವಲ್ಪ ದಿನದಲ್ಲೇ ಕಾದು ನೋಡಬೇಕು, ಏನಾರ ಒನ್ ಬಿ ಎಚ್ ಎ flat ಬಗ್ಗೆ ಮಾಹಿತಿ ಸಿಗುತ್ತನೋ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಖಂಡಿತವಾಗಿ ಬೆತ್ತನಕೆರೆ ಏನು ಒಂದು B H A flat visit ಮಾಡಿ ಮತ್ತೊಮ್ಮೆ ವಿಡಿಯೋ ಮಾಡಿ ನಿಮ್ಮ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ.
ಇದು one B H K flat. ಇತ್ತೀಚೆಗೆ ಹೋದ ಮಂತಲ್ಲಿ ನಾನು ವಿಸಿಟ್ ಮಾಡಿದೆ. ಬಟ್ ಅಲ್ಲಿ ಒಳಗಡೆ ಟೈಲ್ಸೇ ಆಗಿರ್ಬೋದು ಅಥವಾ ಕದ ಡೋರು ಫಿಟ್ ಮಾಡೋದಾಗಿಲ್ಲ, ಎಲ್ಲ ಟೂ ಬ್ಯಾಕ್ಗೆ ಕಂಪ್ಲೀಟ್ ಆಗಿದೆ. ಫ್ಲೋರ್ಗಳು ಮಾತ್ರ ಎತ್ತುತ್ತಾಯಿದ್ರು. ಮತ್ತೊಮ್ಮೆ ಇನ್ನೊಂದು ಸರಿ ವಿಸಿಟ್ ಮಾಡಿ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.